ಮೇರೆ ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಲೋಕಸಭಾ ಚುನಾವಣೆಗೆ ಏನು ಚುನಾವಣೆ ನಡೀತಾ ಇದೆ, ಈ ಒಂದು ಸಂದರ್ಭದಲ್ಲಿ ಮತದಾನದ ಸಿಬ್ಬಂದಿಗೆ ಅವಶ್ಯಕವಾದಂಥ ಒಂದು ಮಾಹಿತಿಯನ್ನು ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೇವೆ. ಆ ಕಾರಣದಿಂದಾಗಿ ಈ ಒಂದು ಮತದಾನಕ್ಕೆ ಸಂಬಂಧಪಟ್ಟಂತೆ, ಮತದಾನದ ಮತಗಟ್ಟೆಗೆ ಸಂಬಂಧಪಟ್ಟಂತೆ ಮತ್ತು ಮತದಾನ ಸಿಬ್ಬಂದಿಗೆ ಸಂಬಂಧಪಟ್ಟಂತೆ ಅನೇಕ ಅವಶ್ಯಕವಾದಂಥ ಮುಖ್ಯವಾದಂಥ ಸಲಹೆಗಾತ್ಮಕ ಅಂಶಗಳಿದ್ದಾವೆ. ಆ ಅಂಶಗಳು ಯಾವುವು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಈಗ ನಾವು ಮಸ್ಟರಿಂಗ್ ದಿನ ಮತ್ತು ಡಿಮಸ್ಟರಿಂಗ್ ದಿನ ಏನೆಲ್ಲ ಅಂಶಗಳು ಇರಬೇಕು, ಗೊತ್ತಿರಬೇಕು ನಮಗೆ ಅನ್ನೋದ್ರ ಬಗ್ಗೆ ಮುಖ್ಯವಾದಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಈಗ ಆಲ್ರೆಡಿ ನಮಗೆ ಮಾಹಿತಿ ಗೊತ್ತಿದೆ, ಮತಗಟ್ಟೆಗೆ ಕಾರ್ಯತಂಡ ನೇಮಕವಾಗಿ ಈಗ ಆಲ್ರೆಡಿ ಆದೇಶಗಳು ಸಹ ಬಂದಿದ್ದಾವೆ. ಆ ನಿಟ್ಟಿನಲ್ಲಿ ನಾವು ಆ ಒಂದು ಮುಖ್ಯವಾದಂಥ ನಾಲ್ಕು ಸಿಬ್ಬಂದಿ ಇರ್ತಾರೆ, ಅದಕ್ಕೆ ಡಿ ಗ್ರೂಪು ಮತ್ತು ಆರಕ್ಷಕ ಸಿಬ್ಬಂದಿ ಎಲ್ಲ ಇರ್ತಾರೆ. ಅದು ಮಾಹಿತಿ ನಮಗೆ ಮುಖ್ಯವಾದಂಥದ್ದಲ್ಲ ಅನಿಸುತ್ತೆ. ಹಾಗಾಗಿ ಮತನ ಮತದಾನದ ಸಾಮಗ್ರಿಯನ್ನು ಸಹ ನಿಮಗೆ ಒಂದು ಚೆಕ್ ಲಿಸ್ಟ್ ಕೊಡ್ತಾರೆ. ಆ ಒಂದು ಚೆಕ್ ಲಿಸ್ಟ್ನಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನಿಮಗೆ ಆ ಚೆಕ್ ಲಿಸ್ಟನ್ನು ನೋಡಿ ಅದನ್ನು ನೀವು ಆ ಒಂದು ಮಾಹಿತಿಯನ್ನು, ಮತದಾನಕ್ಕೆ ಅವಶ್ಯಕವಾದಂಥ ಸಾಮಗ್ರಿಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಅದಾದಮೇಲೆ ನಾವು ಮುಖ್ಯವಾದಂಥ ಒಂದು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಅಂದರೆ ಮತದಾನದ ಸಿಬ್ಬಂದಿ ಯಾವ್ಯಾರು ಯಾರ್ಯಾರು ಯಾವ್ಯಾವ ಕೆಲಸವನ್ನು ನಿರ್ವಹಿಸಬೇಕು ಮತ್ತು ಬ್ಯಾಲೆಟ್ ನಮೂನೆಗಳು ಮತ್ತು ಏನು ವಿ ವಿ ಪ್ಯಾಟು ಅವೆಲ್ಲ ಇದ್ದಾವೆ, ಆ ಮಷಿನ್ಗಳನ್ನು ಜೋಡಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮತದಾನದ ಒಂದು ಹೊರಗಡೆ ಯಾವ್ಯಾವ ಒಂದು ಸಾಮಗ್ರಿಗಳನ್ನು ಹೊರಗೆ ಪ್ರದರ್ಶನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಒಂದಿಷ್ಟು ಮಾಹಿತಿ ನೋಡೋಣದಾದರೆ, ಸ್ಪರ್ಧಿಸುವ ಉಮೇದುವಾರರ ಪಟ್ಟಿ ಇರಬೇಕು, ಮತಗಟ್ಟೆಗೆ ಪ್ರದೇಶದ ಹೊರಗಡೆಗೆ ಅವನ್ನೆಲ್ಲ ಹಚ್ಚಿರಬೇಕಾಗತ್ತೆ. ನೂರು ಮೀಟ್ರು ಮತ್ತು ಇನ್ನೂರು ಮೀಟ್ರ್ ಎಚ್ಚರಿಕೆ ಪಟ್ಟಿಗಳನ್ನು ಸಹಿತ ನೀವು ಹಚ್ಚಬೇಕಾಗತ್ತೆ. ಅದಾದಮೇಲೆ ಮತದಾನದ ಸಮಯವನ್ನು ಸಹಿತ ನೀವು ಅಲ್ಲಿ ತೋರಿಸಿರ್ಬೇಕಾಗತ್ತೆ. ಅದಾದಮೇಲೆ ಮತ್ತು ಮತದಾನದ ಒಳಗೆ ನೀವು ಅದನ್ನು ಗಮನಿಸಬೇಕಾಗತ್ತೆ ಏನೇನಿರಬೇಕು ಅಂತ. ಮತ್ತು P R P R O, A P R O, P O ಅವರು ಬ್ಯಾಡ್ಜನ್ನು ಹಾಕ್ಕೊಂಡಿರಬೇಕು. Polling agent I D card ಇರಬೇಕು, ಪೊಲೀಜೆ ಪೋಲಿಂಗ್ ಏಜೆಂಟ್ ಪಾಸ್ ಮತ್ತು ವಿಸಿಟರ್ ಶೀಟು ಅವೆಲ್ಲ ನಮಗೆ ಮಾಹಿತಿ ಗೊತ್ತಿರೋ ಹಾಗೆ ಇರಬೇಕಾಗತ್ತೆ. ಪೋಲಿಂಗ್ ಏಜೆಂಟ್ರ ನೇಮಕಾತಿ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಅವರಿಗೆ ಸಂಬಂಧಪಟ್ಟಂತೆ ಪ್ರಪತ್ರ ಹತ್ತರಲ್ಲಿ ಏಜೆಂಟ್ ನೇಮಕಾತಿ ಮಾಡ್ಕೊಳ್ಬೇಕು. ನಮೂನೆ ಹತ್ತಕ್ಕೆ ಅಭ್ಯರ್ಥಿ ಅಥವಾ ಎಲೆಕ್ಷನ್ ಏಜೆಂಟ್ ಸಹಿ ಮಾಡಿರಬೇಕಾಗತ್ತೆ. ಪೋಲಿಂಗ್ ಏಜೆಂಟು ಅದೇ ಮತಪಟ್ಟಿಗೆ ಮತಗಟ್ಟೆಗೆ ಸೇರಿದ ಮತದಾನರ ಮತದಾರ ಆಗಿರಬೇಕು. ಮತದಾನದ ರಹಸ್ಯವನ್ನು ಕಾಪಾಡುವಂತಹ ವ್ಯಕ್ತಿಯಾಗಿರಬೇಕು. ಮೂರು ಗಂಟೆ ನಂತರ ಏಜೆಂಟರ ಬದಲಾವಣೆಯನ್ನು ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಅವಕಾಶ ಇಲ್ಲ. ಏಜೆಂಟರು ಯಾವುದೇ ಒಬ್ಬ ವ್ಯಕ್ತಿಯ ಪರ ಪ್ರಚಾರವನ್ನು ಮಾಡುವಂಥವನು ಆಗಿರಬಾರ್ದು. ಏಜೆಂಟರು ಅಲ್ಲಿ ಅವನಿಗೆ ಅವಕಾಶವನ್ನು ಕೊಡಬೇಕಾಗತ್ತೆ. ಅದಾದಮೇಲೆ ನಾವು ಮುಖ್ಯವಾಗಿ ಒಂದು ಮತದಾನಕ್ಕೆ ಸಂಬಂಧಪಟ್ಟಂತಹ ಈ ಒಂದು ವೋಟಿಂಗ್ ಕಂಪಾರ್ಟ್ಮೆಂಟನ್ನು ಹೇಗೆ ಸಿದ್ಧಪಡಿಸ್ಕೊಳ್ಬೇಕು ಅಂತ ನಾವು ನೋಡೋದಾದರೆ ಇಲ್ಲಿದೆ. ಮೊದಲು ಇಲ್ಲಿ ಈ ಕಡೆಯಿಂದ ಎಂಟ್ರೆನ್ಸ್ ಬರ್ತಾರೆ, ಈ ಕಡೆಗೆ ಇಲ್ಲಿ P R O, A P R O, ಆಮೇಲೆ ಎರಡನೇ ಪೋಲಿಂಗ್ ಆಫೀಸರು, ಆಮೇಲೆ ಮೂರನೇ ಪೋಲಿಂಗ್ ಆಫೀಸರು, ಅದಾದಮೇಲೆ ಇಲ್ಲಿ ವೋಟಿಂಗ್ ಕಂಪಾರ್ಟ್ಮೆಂಟ್ ಇರುತ್ತೆ ಇಲ್ಲಿ. ಅದಾದಮೇಲೆ ಇಲ್ಲಿ ಯಾರಿರ್ತಾರೆ, ನಮ್ಮ ಪ್ರಿಸೈಡಿಂಗ್ ಆಫೀಸರ್ ಇರ್ತಾರೆ. ಈ ಥರ ಒಂದು ವ್ಯವಸ್ಥೆಯನ್ನು ಕಂಪಾರ್ಟ್ಮೆಂಟ್, ಪೋಲಿಂಗ್ ಕಂಪಾರ್ಟ್ಮೆಂಟನ್ನು ಮಾಡ್ಕೊಂಡಿರಬೇಕು. ಹಾಗಾದರೆ ಪೋಲಿಂಗ್ ಏಜೆಂಟ್ರುಗಳು ಎಲ್ಲಿರಬೇಕು ಅಂತಂದರೆ ಈ ಒಂದು ಭಾಗದಲ್ಲಿ ಪೋಲಿಂಗ್ ಏಜೆಂಟ್ರುಗಳನ್ನು ಕೂರಿಸ್ಕೊಂಡಿರಬೇಕು. ಯಾಕಂತಂದರೆ ಅಥವಾ ಪೋಲಿಂಗ್ ಏಜೆಂಟ್ರು ಇಲ್ಲಿ ಅವರ ಹಿಂಭಾಗದಲ್ಲೂ ಸಹಿತ ಕೂತ್ಕೊಳ್ಳುವಂಥ ಒಂದು ವ್ಯವಸ್ಥೆ ಅಂತ ಇರಬೇಕಾಗತ್ತೆ. ಇದು ಒಂದು ಪೋಲಿಂಗ್ ಏಜೆಂಟ್ರು ಮತ್ತು ಮತದಾನದ ಕೊಠಡಿಯ ಒಳಗೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ. ಆ ಮತಗಟ್ಟೆಯ ಒಳಗಡೆ ಕಟ್ಟಡದ ಪ ಆ ಒಂದು ಭಾ ರೂಮ್ನಲ್ಲಿ ಪಕ್ಷದ ಚಿಹ್ನೆಗಳಿರಬಾರ್ದು, ರಾಷ್ಟ್ರ ನಾಯಕರ ಭಾವಚಿತ್ರಗಳಿರಬಾರ್ದು, ಆಮೇಲೆ ಸ್ಪೆಷಲ್ ಟ್ಯಾಗ್ ಅವನ್ನೆಲ್ಲ ನೀವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅದು ಹಿಂದಿನ ದಿನ ನೀವು ಮತದಾನಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ದಿನ ಇವನ್ನೆಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಮ್ಮ ಮ ಒಂದು ವೋಟಿಂಗ್ ಮಷಿನ್ ಏನಿದೆ ಅದನ್ನು ಜೋಡಿಸ್ಕೊಳ್ಳೋದು ಹೇಗೆ ಅಂತ ಅನ್ನೋದಾದರೆ ಇಲ್ಲಿದೆ ವಿ ವಿ ಪ್ಯಾಟು, ಇದು ವಿ ವಿ ಪ್ಯಾಟ್ ಆಗಿರುತ್ತೆ. ಮತ್ತು ಬ್ಯಾಲೆಟಿಂಗ್ ಯೂನಿಟು ಎರಡಿದ್ದರೆ ಅವೆರಡು, ಒಂದು ಇದು ಒಂದನೇದು, ಇದು ಎರಡನೇದಾಗಿದ್ದರೆ ಈ ಎರಡನೇ ಯೂನಿಟನ್ನು ತಂದು ಒಂದನೇ ಯೂನಿಟ್ಟಿಗೆ ಜೋಡಿಸ್ಕೊಳ್ಬೇಕು. ಅದು ರೆಡ್ ಇರ್ತಕ್ಕಂಥದ್ದನ್ನು ಸರಿಯಾಗಿ ನೋಡಿ ಜೋಡಿಸ್ಕೊಳ್ಬೇಕಾಗತ್ತೆ. ಆಮೇಲೆ ಈ ಎರಡನೇ ಇದನ್ನು ಇದರ ಒಂದು ವೈರನ್ನು ವಿ ವಿ ಪ್ಯಾಟ್ಗೆ ಜೋಡಿಸಿರ್ಬೇಕು. ವಿ ವಿ ಪ್ಯಾಟ್ನಿಂದ ವೋಟಿಂಗ್ ಮಷಿನ್ಗೆ ಜಾಯಿಂಟ್ ಮಾಡಿರಬೇಕು. ಈ ರೀತಿಯಾಗಿ ನಿಮ್ಮ ಮಷಿನನ್ನು ಜೋಡಿಕೆ ಜೋಡಣೆ ಮಾಡ್ಕೊಂಡಿರಬೇಕು. ಇದು ನೀವೆಲ್ಲ ಹಿಂದಿನ ದಿನ ಅವನ್ನೆಲ್ಲ ಸರಿಯಾಗಿ ನೀವು ಜೋಡಣೆ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ಸಂಜೆ ದಿನ ಏನೆಲ್ಲ ಕೆಲಸ ಮಾಡ್ಕೋಬೇಕು ಹೋದ ದಿನ ಅಂದರೆ ಮತದಾನದ ಹಿಂದಿನದ ಏನೇನು ಕೆಲಸ ಮಾಡ್ಕೊ ಅಂತಂದರೆ, ಈಗ ಆಲ್ರೆಡಿ ನಾನು ಹೇಳಿರೋ ಹಾಗೆ ಆ ರೂಮ್ನಲ್ಲಿ ಯಾವುದೇ ಫೋಟೋಗಳು ಮತ್ತು ಭಾವಚಿತ್ರಗಳು ಇರಬಾರ್ದು. ಆ ಥರ ನೀವು ಅವನ್ನ ನೋಡ್ಕೊಂಡಿರ್ಬೇಕಾಗತ್ತೆ. ಸೂಕ್ತ ಗಾಳಿ ಬೆಳಕಿನ ವ್ಯವಸ್ಥೆಯನ್ನು ನೀವು ಬರ್ತದೆ ಇಲ್ವೋ ನೋಡ್ಕೊಳ್ಬೇಕಾಗತ್ತೆ. ಆಮೇಲೆ ಮಾರ್ಕ್ಡ್ ಕಾಪಿ ಹದಿನಾಲ್ಕು ಹದಿನಾಲ್ಕು ಎ ಹದಿನೇಳು ವಿ ಹದಿನೇಳು ಸಿ ಪಿ ಆರ್ ಒ ದಿನಚರಿ ಅವನ್ನೆಲ್ಲ ರೆಡಿ ಮಾಡ್ಕೊಳ್ಬೇಕು. ಉಮೇದುವಾರರ ಪ್ರತಿ, ಉಮೇದುವಾರರ ಸಹಿ ಇರುವಂಥ ನಮೂನೆಗಳನ್ನು ಒಂದು ಕಡೆ ಸೈಡ್ ಇಟ್ಕೋಬೇಕಾಗತ್ತೆ. ಅಳಿಸಲಾಗದ ಶಾಯಿ, rubber stamp, ink pad, metal seal, P R O seal ಇವೆಲ್ಲ ರೆಡಿ ಮಾಡ್ಕೊಳ್ಳಿ. ಸೂಕ್ತ ಗಾಳಿ ಬೆಳಕಿನ ವ್ಯವಸ್ಥೆ ಇರುವಂತೆ ನೋಡ್ಕೊಳ್ಳಿ. ಮತ್ತು ಮತದಾರರ ರಿಜಿಸ್ಟರ್ ಪ್ರತಿ ಪುಟದ ಮೇಲೆ ಸಿ ಸೀಲ್ ಮತ್ತು ಸಹಿಯನ್ನು ಹಾಕಬೇಕು. ಮತಯಂತ್ರಗಳ ಪರಿಶೀಲನೆಯನ್ನು ನೋಡ್ಕೋಬೇಕಾಗತ್ತೆ. ಯಾರೂ ಸಹಿತ ಅವುಗಳನ್ನು ಬಿಚ್ಚಿ ನೋಡೋ ಅವಶ್ಯಕತೆ ಇಲ್ಲ. ಇನ್ನೂರು ಮೀಟ್ರ್ ನೂರು ಮೀಟ್ರ್ ಸ್ಥಳದ ಗುರುತಿಸ್ಕೋಬೇಕಾಗತ್ತೆ. ಆಮೇಲೆ ಟೇಬಲ್ಲು, ಕುರ್ಚಿ, ಬೆಂಚ್ ಎಲ್ಲ ರೆಡಿ ಮಾಡ್ಕೊಳ್ಳಿ. ಮತಗಟ್ಟೆ ಹಾಗೂ ಮತದಾನ ಸಮಯದಲ್ಲಿ ಸಂಪೂರ್ಣ ಜವಾಬ್ದಾರಿಯನ್ನು ನೋಡ್ಕೋಬೇಕಾಗತ್ತೆ. ಮಸ್ಟ್ರಿಂಗ್, ಡಿಮಸ್ಟ್ರಿಂಗ್ ಸಂಪೂರ್ಣ ಉಸ್ತುವಾರಿ ಮತ್ತು ಗ್ರೀನ್ ಪೇಪರ್ ಸೀಲು ಕಂಟ್ರೋಲ್ ಯೂನಿಟ್ಗೆ ಸಂಬಂಧಪಟ್ಟಂತೆ ಎಲ್ಲ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಅಣಕು ಮತದಾನವನ್ನು ಯಾವಾಗ ಮಾಡಬೇಕು ಅಂತಂದರೆ ಇನ್ನು ಬೆಳಗಿನ ಜಾವ ಐದು ಮೂವತ್ತಕ್ಕೆ ಅಣಕು ಮತದಾನವನ್ನು ಪ್ರಾರಂಭಿಸಬೇಕು. ಆವಾಗ ಪೋಲಿಂಗ್ ಪೋಲಿಂಗ್ ಏಜೆಂಟ್ರುಗಳು ಸಹ ಇರಬೇಕಾಗುತ್ತೆ. ಅಕಸ್ಮಾತ್ ಪೋಲಿಂಗ್ ಏಜೆಂಟ್ರು ಬರಲಿಲ್ಲ ಅಂದರೆ ಐದು ಮುಕ್ಕಾಲಿಗೆ ನಿಮ್ಮ ಅಣಕು ಮತದಾನವನ್ನು ಪ್ರಾರಂಭಿಸಬೇಕಾಗತ್ತೆ. ಕನಿಷ್ಠ ಐವತ್ತು ಅಂತ ಇದೆ, ಆದರೆ ದಾವಣಗೆರೆ ಒಂದು ಅರು ಹೆಚ್ಚಿನ ಒಂದು ಅಭ್ಯರ್ಥಿಗಳಿದ್ದಂಥ ಸಂದರ್ಭದಲ್ಲಿ ಅರವತ್ತು ಇದ್ದರು ಅಂದರೆ ಕನಿಷ್ಠ ಅರವತ್ತು ಮತದಾನಗಳನ್ನು ಅಣಕು ಮತದಾನವನ್ನು ಮಾಡಬೇಕು ಅಂತ ಅಂತಕ್ಕಂಥ ನಿರ್ದೇಶನ ಈಗ ತಾನೇ ಬಂದಿದೆ. ಹಾಗಾಗಿ ಒಬ್ಬರಿಗೆ ಕನಿಷ್ಠ ಎರಡು ಮತಗಳನ್ನು ಹಾಕಿ ಅಣಕು ಮತದಾನವನ್ನು ಮಾಡಬೇಕು. ಮಾಕ್ ಪೋಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಥರ ನಾವು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ನೋಡೋಣ. ಇ ವಿ ಎನ್ನ ನಾವು ಮಾಕ್ ಪೋಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿ ವಿ ಪ್ಯಾಟ್ನ ನಾಬ್ ಹಾರಿಜಾಂಟಲ್ ಆಗಿರುತ್ತೆ, ಅಡ್ಡಲಾಗಿರುತ್ತೆ. ಇ ವಿ ಎಮ್ಮನ್ನು ಸಂಪರ್ಕಿಸ್ತಕ್ಕಂಥದ್ದು ವಿ ವಿ ಪ್ಯಾಟನ್ನು ನಾಬ್ ಲಂಬವಾಗಿಡಬೇಕಾಗುತ್ತೆ. ವಿ ವಿ ಪ್ಯಾಟ್ನ ಸ್ಲೈಡ್ ವಾಚ್ ಸ್ವಿಚ್ ನಂಬರ್ ಒಂದರಲ್ಲಿದೆ, ಅದನ್ನು ಖಾತ್ರಿಪಡಿಸಿಕೊಳ್ಳಿ. ವಿ ವಿ ಪ್ಯಾಟ್ನಲ್ಲಿ ಯಾವುದೇ ಸ್ಲಿಪ್ ಇಲ್ಲ ಎಂದು ಖಾತ್ರಿಪಡಿಸಿಕೊಳ್ಳಿ. ಕಂಟ್ರೋಲ್ ಯೂನಿಟನ್ನು ಆನ್ ಮಾಡಿ. ಆಗ ಆನ್ ಮಾಡಿದ ತಕ್ಷಣ ಏಳು ಸ್ಲಿಪ್ ಬೀಳ್ತವೆ. ಅವುಗಳನ್ನು ನೀವು ಸರಿಯಾಗಿ ಟೈಮ್, ಡೇಟ್, ಬ್ಯಾಟ್ರಿ ಪರ್ಸೆಂಟೇಜ್ ಅದರಲ್ಲಿ ಇರುತ್ತೆ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೋಬೇಕಾಗತ್ತೆ. ಅದಾದಮೇಲೆ ಕ್ಲೋಸ್ ಬಟನ್ ಒತ್ತಿ, ರಿಸಲ್ಟ್ ಬಟನ್ ಒತ್ತಿ, ಕ್ಲಿಯರ್ ಬಟನ್ ಒತ್ತಿ, ಟೋಟಲ್ ನೋಡಿ. ಅಣಕು ಮತದಾನವನ್ನು ಆರಂಭಿಸಿ ಬ್ಯಾಲೆಟ್ ಬಟನ್ ಕೊಡಿ ಐದು ಮೂವತ್ತಕ್ಕೆ ಬೆಳಗ್ಗೆ, ಅಥವಾ ಯಾರೋ ಏಜೆಂಟ್ರು ಬರಲಿಲ್ಲ ಅಂತಂದರೆ ಐದು ನಲವತ್ತೈದಕ್ಕೆ ಕೊಡಬೇಕಾಗತ್ತೆ. ತಲಾ ಐದು ಅಂದರೆ ಎಷ್ಟು ಜನ ವೋಟರ್ಸ್ ಅಭ್ಯರ್ಥಿಗಳಿದ್ದಾರೆ ನೋಡ್ಕೊಂಡು ಒಬ್ಬರಿಗೆ ಎರಡರಂತೆ ಮತದಾನ ಮತದಾನಕ್ಕೆ ಅವಕಾಶ ಕೊಡಿ, ಅವಕಾಶವನ್ನು ಮಾಡಬೇಕಾಗತ್ತೆ. ಅಲ್ಲಿ ಅದಾದಮೇಲೆ ಎಷ್ಟು ಜನ ಅದಾರೆ ಅಷ್ಟು ಓಟಾದಮೇಲೆ ಎರಡೆರಡು ಓಟಂತೆ ಹಾಕಿದ ಮೇಲೆ ಕ್ಲೋಸ್ ಕೊಡಿ, ರಿಸಲ್ಟ್ ನೋಡಿ, ಕ್ಲಿಯರ್ ಮಾಡಿ, ಟೋಟಲ್ ನೋಡಿ. ಆವಾಗ ಎಷ್ಟು ಮಾಕ್ ಪೋಲ್ ಸ್ಲಿಪ್ ಇದ್ದಾವೆ ಅವನ್ನು ಸಂಗ್ರಹಿಸಿ ಅಭ್ಯರ್ಥಿವಾರು ಎಣಿಸಿ ಏಜೆಂಟರ ಸಮ್ಮುಖದಲ್ಲಿ ಖಚಿತಪಡಿಸಿಕೊಳ್ಳಿ. ಒಟ್ಟು ಎಷ್ಟು ಸ್ಲಿಪ್ ಇದ್ದಾವೆ ಅನ್ನೋದನ್ನು ನೋಡ್ಕೊಂಡು ಅದನ್ನು ಕಪ್ಪು ಲಕೋಟೆಯಲ್ಲಿಟ್ಟು ನಿಯಮಾನುಸಾರವಾಗಿ ಸೀಲನ್ನು ಮಾಡಬೇಕಾಗತ್ತೆ. ಅದಾದಮೇಲೆ ಕಂಟ್ರೋಲ್ ಯೂನಿಟ್ ಆಫ್ ಮಾಡಿ ಎ ಬಿ ಪೇಪರ್ ಸೀಲನ್ನು ಸೂಕ್ತ ಜಾಗದಲ್ಲಿ ತೂರಿಸಿ ಅದನ್ನು ಭದ್ರಪಡಿಸಿ ಸ್ಪೆಷಲ್ ಟ್ಯಾಗ್ ಹಾಕಿ ಮುಚ್ಚಳವನ್ನು ಮುಚ್ಚಬೇಕು. ಪೇಪರ್ ಸೀಲ್ನ ಎ ಭಾಗವನ್ನು ಅಂಟಿಸಬೇಕು, ಪೇಪರ್ ಸೀಲ್ನ ಬಿ ಭಾಗವನ್ನು ಅಂಟಿಸಬೇಕು, ಅಡ್ರೆಸ್ ಟ್ಯಾಗನ್ನು ಕಟ್ಟಬೇಕು. ಅದಾದಮೇಲೆ ವಿ ವಿ ಪ್ಯಾಟ್ನ ವೋಟರ್ ಸ್ಲಿಪ್ನ ಕಂಪಾರ್ಟ್ಮೆಂಟ್ಗೆ ಅಡ್ರೆಸ್ ಟ್ಯಾಗ್ ಕಟ್ಟಿ ಕಂಟ್ರೋಲ್ ಯೂನಿಟ್ ಆನ್ ಮಾಡಿ ಟೋಟಲ್ ನೋಡಿ ಪಿ ಆರ್ ಒ ಘೋಷಣೆ ನಿಯಮಾನುಸಾರವನ್ನು ಮಾಡಬೇಕಾಗತ್ತೆ. ಅದಾದಮೇಲೆ ನೈಜ ಮತದಾನವನ್ನು ಬೆಳಗ್ಗೆ ಏಳು ಗಂಟೆಗೆ ಮತದಾನವನ್ನು ಆರಂಭಿಸಬೇಕಾಗುತ್ತೆ. ಮತದಾನ ಈ ಹಿಂದಿನ ಮತದಾನದ ಒಂದು ಚುನಾವಣೆಗಿಂತ ಈ ಚುನಾವಣೆ ಭಿನ್ನತೆ ಏಕೆ ಅಂತಂದರೆ, ಮತದಾನದ ಅವಧಿ ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಇರುತ್ತೆ. ಅದಾದಮೇಲೆ ಬಿ ಎಲ್ ಓರವರು ನೀಡಿರುವಂಥ ಗುರುತಿನ ಚೀಟಿಯನ್ನು ಯಾವುದೇ ಕಾರಣಕ್ಕೂ ಗುರುತಿನ ದಾಖಲೆ ಅಂತ ಪರಿಗಣಿಸಬಾರ್ದು. ಹಿಂದಿನ ಚುನಾವಣೆಯಲ್ಲಿ M two E V M ಬಳಸಲಾಗ್ತಾ ಇತ್ತು, ಆದರೆ ಈ ಚುನಾವಣೆಯಲ್ಲಿ M three E V M ಬಳಸಲಾಗ್ತಾ ಇದೆ. ಅಂದರೆ ಮುಂದುವರೆದ ಭಾಗದ ಇ ವಿ ಎಮ್ಗಳನ್ನು ಬಳಸಲಾಗ್ತಾ ಇದೆ. Control unit unit ballot unit ಮತ್ತು ವಿ ವಿ ಪ್ಯಾಟ್ ಟೆಸ್ಟನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು, ರೆಡಿ ಇರುತ್ತೆ ಅವೆಲ್ಲ. ಆಮೇಲೆ ಎ ಬಿ ಗ್ರೀನ್ ಸೀಲ್ ಏನಿದೆ ಅವನ್ನು ರೆಡಿ ಮಾಡ್ಕೋಬೇಕು. ಇಪ್ಪತ್ತೈದು ನಮೂನೆಗಳ ಪುಸ್ತಕ ಕೊಟ್ಟಿರ್ತಾರೆ. A S D voter list, absent, shifted, down, death ಒಂದು ಲೀಸ್ಟನ್ನು ಕೊಟ್ಟಿರ್ತಾರೆ, ಅದನ್ನು ನೋಡ್ಕೋಬೇಕಾಗತ್ತೆ. ಮತದಾರ ಪಟ್ಟಿಯಲ್ಲಿ postal ballot E D C deleted ಎಂದು ನಮೂದಿಸಿರುವ ನೈಜ ಮತದಾನ ಮಾಡಲು ಅವಕಾಶವನ್ನು ನೀಡಬಾರ್ದು. ಪಿ ಆರ್ ಅವರು ಗುರುತು ಮಾಡಿದ ಮತದಾರರ ಪಟ್ಟಿಯನ್ನೇ ಆಧಾರವಾಗಿಟ್ಕೊಳ್ಬೇಕು. ಎ ಎಸ್ ಡಿ ವೋಟರ್ಸ್ ಆಗಿದ್ದಲ್ಲಿ ಅಂದರೆ ಹದಿನೇಳು ಎ ರಿಜಿಸ್ಟರ್ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಹೆಬ್ಬೆಟ್ಟಿನ ಗುರುತನ್ನು ಸಹ ಪಡೆಯಬೇಕು. ಅವರ ಸಹಿ ಮಾಡಿದರೂ ಸಹಿತ ಅವ್ರದ್ದು ಹೆಬ್ಬೆಟ್ಟನ್ನು ಗುರುತಿನ ಗುರುತನ್ನು ಸಹಿತ ಪಡಿಬೇಕಾಗತ್ತೆ. ಯಾಕೆಂತಂದರೆ ಅವರು ಎ ಎಸ್ ಡಿ ಲೀಸ್ಟಲ್ಲಿ ಸೇರ್ಕೊಂಡಿರ್ತಾರೆ. ಹಾಗಾಗಿ ಅಂಥವ್ರನ್ನ ಸೈನ್ ಜೊತೆಗೆ ಹೆಬ್ಬೆಟ್ಟಿನ ಗುರುತನ್ನು ಪಡಿಬೇಕಾಗತ್ತೆ. ಎಪಿಕ್, ನಾನ್ ಎಪಿಕ್ ವಿವರ ಸಂಗ್ರಹಿಸಿ ಹದಿನೇಳು ಎನಲ್ಲಿ ಅವರು ಗುರುತನ್ನು ರೆಡಿ ಮಾಡ್ಕೊನೆ ಹಂಗೆ ನಾಲ್ಕು ಅಂಕೆಗಳನ್ನು ಮಾತ್ರ ಬರ್ಕೋಬೇಕಾಗತ್ತೆ. ಹಾಗೆಯೇ ಈ ಮತದಾನದ ಅಧ್ಯಕ್ಷಾಧಿಕಾರಿಗಳ ಕರ್ತವ್ಯಗಳು, ಎರಡನೇ ಕರ್ತವ್ಯಗಳು ಈಗ ಆಲ್ರೆಡಿ ನಮಗೆಲ್ಲ ಗೊತ್ತಿದೆ. ಹಾಗಾಗಿ ಇಲ್ಲಿ ಒಂದು ಮತದಾನ ಒಂದು ಮತಪಟ್ಟಿಯಲ್ಲಿ ಗುರುತಿಸಬೇಕು ಅಂತ ಅನ್ನೋದ ಮೊದಲೇ ಮತದಾನ ಮತದಾನ ಸಿಬ್ಬಂದಿ ಏನು ಮಾಡ್ಬೇಕಂತಂದರೆ, ಇಲ್ಲಿ ಇವರು ಆ ಮತದಾನ ಮತಪಟ್ಟಿಯಲ್ಲಿ ಒಂದು ಆ ಒಂದು ವ್ಯಕ್ತಿಯ ಹೆಸರು, ಅಂದರೆ ವೋಟ್ ಮಾಡಿದಾನೆ ಅಂತಂದಾಗ ಅವನಿಗೆ ಅಡ್ಡಗೆರೆ, ಕೆಂಪು ಶಾಯಿಯಿಂದ ಅಡ್ಡಗೆರೆಯನ್ನು ಎಳಿಬೇಕು. ಹೆಣ್ಮಕ್ಳಾದರೆ ಅಡ್ಡಗೆರೆಯನ್ನು ಎಳೆಯೋದ್ರ ಜೊತೆಗೆ ಅವ್ರಿಗೆ ಸರ್ಕಲನ್ನು ಒಂದು ಆ ಸೀರಿಯಲ್ ನಂಬರ್ ಇರುತ್ತಲ್ಲ, ಅದಕ್ಕೆ ಸರ್ಕಲ್ ಹಾಕಬೇಕು. ಅಥವಾ ತೃತೀಯ ಲಿಂಗಿಗಳು ಬಂದರೆ ಅವ್ರಿಗೆ ಅಡ್ಡಗೆರೆ ಎಳಿಬೇಕು, ಸ ಮತ್ತು ಸೀರಿಯಲ್ ನಂಬರ್ಗೆ ಸರ್ಕಲ್ ಹಾಕಬೇಕು, ಮತ್ತು ಜೊತೆಗೆ ಸ್ಟಾರ್ ಮಾರ್ಕನ್ನು ಹಾಕಬೇಕು. ಈ ಥರ ಅವರು ಗುರುತನ್ನು ಹಾಕಬೇಕಾಗತ್ತೆ. ಎರಡನೇ ಒಂದು ಅದ್ ಮತಗಟ್ಟೆ ಅಧಿಕಾರಿ ಏನು ಕೆಲಸ ಮಾಡಬೇಕು ಅಂದರೆ, ಎಡಗೈ ತೋರು ಬೆರಳಿಗೆ ಅಳಿಸಲಾಗದಂಥ ಶಾಹಿಯ ಗುರುತನ್ನು ಹಚ್ಚಬೇಕು. ಹದಿನೇಳು ಎ ರಿಜಿಸ್ಟರ್ನಲ್ಲಿ ಸಹಿಯನ್ನು ಪಡಿಬೇಕು. ಹದಿನೇಳು ಎ ಶರ ಕಾಲಂನಲ್ಲಿ ಒದಗಿಸಿದ ಗುರುತಿನ ದಾಖಲೆಯ ವಿವರವನ್ನು ನಮೂದಿಸಬೇಕು. ಮತದಾರನಿಗೆ ಚುನಾವಣಾ ಆಯೋಗದ ಸೂಚನೆಯಂತೆ ಮತದಾರರ ಕ್ರಮ ಸಂಖ್ಯೆ ನಮೂದಿಸಿ ಚೀಟಿಯನ್ನು ಕೊಡಬೇಕಾಗ್ತದೆ. ಮೂರನೇ ಮೂರನೇ ಮತಗಟ್ಟೆ ಅಧಿಕಾರಿ ಏನು ಮಾಡ್ತಾರೆ ಅಂತಂದರೆ, ಕಂಟ್ರೋಲ್ ಯೂನಿಟ್ ಪ್ರಭಾರವನ್ನು ಹೊಂದಿರ್ತಾರೆ. ಆಮೇಲೆ ಅಳಿಸಲಾಗದ ಶಾಹಿ ಬೆರಳನ್ನು ಪರಿಶೀಲನೆ ಮಾಡ್ತಾರೆ. ಮತದಾರರ ಚೀಟಿ ಪಡೆದು ಮತದಾನಕ್ಕೆ ಅವಕಾಶ ಕೊಡ್ತಾರೆ. Control unit ballot button on ಮಾಡ್ತಾರೆ. ಮತದಾನ ನಿರಾಕರಿಸಿದರೆ ಪಿ ಆರ್ ಒ ಗಮನಕ್ಕೆ ತರ್ತಕ್ಕಂಥದ್ದು. ಕೆಂಪು ಲೈಟ್, ಬೀಫ್ ಧ್ವನಿ, ಮತ ದಾಖಲಾತಿ ಬಗೆಗೆ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ. ಒಟ್ಟು ಮತದಾನದ ಲೆಕ್ಕ ಪರಿಶೀಲನೆ ಅವ್ರು ಮಾಡಬೇಕಾಗತ್ತೆ. ಮತದಾರರ ಚೀಟಿಗಳ ಸಂಗ್ರಹಣೆ ಮಾಡ್ತಕ್ಕಂಥದ್ದು, ಮತದಾನ ಮುಕ್ತಾಯವರೆಗೂ ಕ್ಲೋಸ್ ಬಟನ್ ತೆರೆಯದಂತೆ ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಇಷ್ಟು ಮೂರನೇ ಮತಗಟ್ಟೆ ಅಧಿಕಾರಿಯ ಕೆಲಸ ಆಗಿರುತ್ತೆ. ಅದಾದಮೇಲೆ ಮತದಾನ ರಹಸ್ಯವನ್ನು ಎಲ್ಲರೂ ಕಾಪಾಡುವಂತೆ ಅಧ್ಯಕ್ಷಾಧಿಕಾರಿಯ ಪ್ರಥಮ ಕರ್ತವ್ಯ ಆಗಿರುತ್ತೆ. ಮತದಾನ ಪ್ರಾರಂಭಕ್ಕಿಂತ ಮುಂಚಿತವಾಗಿ ಅಧ್ಯಕ್ಷಾಧಿಕಾರಿ, ಪೋಲಿಂಗ್ ಏಜೆಂಟರು ಮತ್ತು ಇನ್ನಿತರ ಅಧಿಕಾರಿಗಳಿಗೆ ಮತದಾನ ರಹಸ್ಯವನ್ನು ಓದಿ ಹೇಳಬೇಕು. ಪೋಲಿಂಗ್ ಏಜೆಂಟರು ಮತದಾನ ರಹಸ್ಯ ಕಾಪಾಡುವಲ್ಲಿ ತೊಂದರೆ ಉಂಟು ಮಾಡಿದಲ್ಲಿ ಅವರನ್ನು ಹೊರಹಾಕಲಿಕ್ಕೆ ಅಧ್ಯಕ್ಷಾಧಿಕಾರಿಗೆ ಅಧಿಕಾರ ಇರುತ್ತೆ. ಯಾರೇ ಒಬ್ಬರು ವ್ಯಕ್ತಿಗಳು ಏಕಕಾಲದಲ್ಲಿ ಮತಯಂತ್ರದಲ್ಲಿ ಮತದಾನ ಮಾಡಲಿಕ್ಕೆ ಅವಕಾಶವನ್ನು ನೀಡಬಾರ್ದು. ಹಾಗೆಯೇ ಅಧ್ಯಕ್ಷಾಧಿಕಾರಿಗಳು ಬಹಳ ಎಚ್ಚರಿಕೆಯಿಂದ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಮತದಾರರು ಸರಾಗವಾಗಿ ಮತ ಚಲಾಯಿಸಲಿಕ್ಕೆ ಅನುಕೂಲವಾಗಲಿಕ್ಕೆ ಸರತಿ ಸಾಲಿನಲ್ಲಿ ಬರುವಂತೆ ನೋಡಿಕೊಳ್ಬೇಕು. ಆಮೇಲೆ ಇನ್ನೂರು ಕಿಲೋಮೀಟ್ರ್ ಒಳಗೆ ಯಾರು ಪ್ರಚಾರವನ್ನು ಮಾಡದಂತೆ ನೋಡ್ಕೋಬೇಕು. ಪೋಲಿಂಗ್ ಏಜೆಂಟರು ಪದೇ ಪದೇ ಎದ್ದು ಹೋಗದಂತೆ ನಿಗಾ ವಹಿಸಬೇಕು. ಮತದಾನ ಸಮಯದಲ್ಲಿ ಅಧ್ಯಕ್ಷಾಧಿಕಾರಿ ಒಂದು ಮತದಾನ ಸುಲಭವಾಗಿ ಸುಲಲಿತವಾಗಿ ನಡೆಯುವಂತೆ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಮತದಾನಕ್ಕೆ ಅಡ್ಡಿಪಡಿಸುವಂಥ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದರೆ ತಕ್ಷಣ ಸೆಕ್ಟರ್ ಅಧಿಕಾರಿ, ಚುನಾವಣಾಧಿಕಾರಿಗಳ ಗಮನಕ್ಕೆ ತರಬೇಕು. ಡಿಮಸ್ಟರಿಂಗ್ ಸಮಯದಲ್ಲಿ ವಾಪಸ್ ನೀಡಬೇಕಾಗಿರುವ ಶಾಸನಬದ್ಧ, ಶಾಸನಬದ್ಧವಲ್ಲದ ಇನ್ನಿತರ ಲಕೋಟೆಗಳನ್ನು ರೆಡಿ ಮಾಡ್ಕೋಬೇಕು. ಆಮೇಲೆ ಇನ್ನು ಹೀಗೆ ಎಲ್ಲ ಅಂಶಗಳನ್ನು ಸರಿಯಾಗಿ ನೋಡ್ಕೋಬೇಕಾಗತ್ತೆ. ಪ್ರತಿ ಮೂರು ಗಂಟೆಗೊಮ್ಮೆ ಪಿ ಡಬ್ಲ್ಯೂ ಡಿ ಅಂಗವಿಕಲರ ಮಾಹಿತಿಯನ್ನು ಕೊಡಬೇಕು. ಪಿ ಆರ್ ಒ ಡೈರಿಯನ್ನು ಸಮರ್ಪಕವಾಗಿ ನಿರ್ವಹಿಸಬೇಕಾಗತ್ತೆ. ಟೆಂಡರ್ ವೋಟರು ಮತ್ತು ಆಕ್ಷೇಪಿತ ಮತಗಳ ಒಂದು ವಿವರವನ್ನು ಸಹಿತ ಸರಿಯಾಗಿ ಅಧ್ಯಕ್ಷಾಧಿಕಾರಿ ನಿರ್ವಹಣೆ ಮಾಡಬೇಕಾಗತ್ತೆ.
ಮತದಾನ ವಯಸ್ಸಿನ ಬಗ್ಗೆ ಘೋಷಣೆಯನ್ನು ಸಹಿತ ನೀ ಅವರು ನಿರ್ವಹಣೆ ಮಾಡಬೇಕಾಗತ್ತೆ. ದಿವ್ಯಾಂಗರು, ಅಸಹಾಯಕರು ಮತದಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತದಾನಕ್ಕೆ ಅವಕ ನಿರಾಕರಣೆ ಮಾಡಿದಂಥ ಸಂದರ್ಭದಲ್ಲಿ ಅಂಥವರ balloting control unit ballot button ಒತ್ತಿದ್ದರೆ ತಕ್ಷಣ ಮತ್ತೊಬ್ಬ ಮತದಾನಿಗೆ ಅವಕಾಶ ಮಾಡಿಕೊಡ್ಬೇಕು. ನಂತರ ಹದಿನೇಳು ಸಿನಲ್ಲಿ ಶಿರಾ ಕಾಲಂನಲ್ಲಿ ಅವರು ಯಾಕೆ ನಿರಾಕರಣೆ ಮಾಡಿದರು ಅಂತೇಳಿ ಅದನ್ನ ವಿವರವನ್ನು ನಮೂದಿಸಬೇಕಾಗತ್ತೆ. ಅಕಸ್ಮಾತ್ ಅಂಥ ಮತದಾರ ಕೊನೆಯ ಮತದಾರನಾಗಿದ್ದರೆ E V M switch off ಮಾಡಬಹುದಾಗಿದೆ. ಅಂದರೆ ಅಕಸ್ಮಾತ್ ಕೊನೆಯ ಏನಾಗಿದ್ದರೆ ಇ ವಿ ಎಮ್ಮನ್ನು ಸ್ವಿಚ್ ಆಫ್ ಮಾಡ್ಬೋದು. ಆಮೇಲೆ ಇ ಡಿ ಸಿ ಪಡೆದಿರ್ತಕ್ಕಂಥವ್ರು ಮತ್ತು ಫ್ರ್ಯಾಕ್ಸಿ ವೋಟರ್ಸ್ ಏನಾದರೂ ಕಂಡು ಬಂದರು ಅಂತಂದರೆ ಅವ್ರನ್ನ ಗುರುತು ಖಚಿತಪಡಿಸಿಕೊಂಡು ಅವರ ಎಡಗೈ ಮಧ್ಯ ಬೆರಳಿಗೆ ಅಳಿಸಲಾಗದ ಶಾಹಿ ಹಾಕೋದು, ಹದಿನೇಳು ಎ ರಿಜಿಸ್ಟರ್ನಲ್ಲಿ ನಮೂದಿಸುವುದು. ಅಂದರೆ ಕ್ಲಾಸಿಫೈಡ್ ಸರ್ವಿಸ್ ವೋಟರ್ಸ್ ಈ ಸಂದರ್ಭದಲ್ಲಿ ಆರ್ ಒ ಮತ್ತೊಬ್ಬ ಬೇರೊಬ್ಬ ಮತದಾರರಿಗೆ ಮತದಾನ ಮಾಡಲು ಅವಕಾಶ ನೀಡಿರುವುದು ಅಂದರೆ ಅವರೆಲ್ಲ ಪರ್ಮಿಷನ್ ತಗೊಂಡಿರ್ತಾರೆ. ಹಾಗಾಗಿ ಅಂಥವ್ರಿಗೆ ಅವಕಾಶವನ್ನು ಯಾವ ಥರ ನೀಡಬೇಕು ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಪೇ ಒಂದು ಪುಸ್ತಕದಲ್ಲಿ ಸಮರ್ಪಕವಾಗಿ ನೀಡಲಾಗಿದೆ. ಮತದಾನಕ್ಕೆ ಬಗ್ಗೆ ಸ್ಪ ಸರಿಯಾಗಿ ನೋಡ್ಕೋಬೇಕಾಗತ್ತೆ. ಆಮೇಲೆ ಮತಗಟ್ಟೆ ಪ್ರವೇಶಕ್ಕೆ ಹಕ್ಕುಳ್ಳ ವ್ಯಕ್ತಿಗಳು ಯಾರ್ಯಾರಪ್ಪ ಅಂದರೆ ಮತಗಟ್ಟೆ ಅಧಿಕಾರಿಗಳು, ಸೂಕ್ಷ್ಮ ವೀಕ್ಷಕರು, ಅನುಮತಿ ಪತ್ರ ಹೊಂದಿರುವ ಚುನಾವಣಾ ಅಭ್ಯರ್ಥಿ, ಏಜೆಂಟ್ರು ಏಜೆಂಟ್ಗಳು, ಚುನಾವಣಾ ವೀಕ್ಷಕರು, ಅನುಮತಿ ಪತ್ರ ಹೊಂದಿರುವ ಚುನಾವಣಾ ಸಂಬಂಧಿತ ಅಧಿಕಾರಿಗಳು, ಇವರು ಮಾತ್ರ ಅವಕಾಶ ಇದೆ. ಮತದಾನ ಮುಕ್ತಾಯ ಆರು ಗಂಟೆವರೆಗೂ ಇರುತ್ತೆ. ಮತದಾನ ಮುಕ್ತಾಯಗೊಳಿಸ್ತಕ್ಕಂಥದ್ದು ಮುಕ್ತಾಯದ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆ ಮತದಾರರಿದ್ದರೆ ಕೊನೆಯಿಂದ ಕ್ರಮ ಸಂಖ್ಯೆಯ ಚೀಟಿಗಳನ್ನು ನೀಡ್ತಕ್ಕಂಥದ್ದು. ಪಿ ಆರ್ ಒ ಘೋಷಣೆ ಮಾಡಿದ ನಂತರ ಕಂಟ್ರೋಲ್ ಯೂನಿಟ್ನಲ್ಲಿ ಕ್ಲೋಸ್ ಬಟನ್ ಒತ್ತಿ ಮತ ಮತದಾನವನ್ನು ಮುಕ್ತಾಯಗೊಳಿಸ್ತಕ್ಕಂಥದ್ದು. ಮತಯಂತ್ರಗಳನ್ನು ಸ್ವಿಚ್ ಆಫ್ ಮಾಡಿ ಸೀಲ್ ಮಾಡ್ತಕ್ಕಂಥದ್ದು. ಚುನಾವಣೆ ಮುಕ್ತಾಯದ ನಂತರ ಹದಿನೇಳು ಸಿ ಫಾರ್ಮನ್ನು ಸರಿಯಾಗಿ ಭರ್ತಿ ಮಾಡಿ ಹಾಜರಿರುವ ಏಜೆಂಟರಿಗೆ ನೀಡ್ತಕ್ಕಂಥದ್ದು. ನಂತರ ಎಲ್ಲ ಸಾಮಗ್ರಿಯೊಂದಿಗೆ ಡಿಮಸ್ಟರಿಂಗ್ ಕೇಂದ್ರಕ್ಕೆ ಹೋಗಿ ಅವರನ್ನು ಒಪ್ಪಿಸ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತು ಏನಾದರೂ ದೂರುಗಳು ಬಂದಾಗ ಅನುಸರಿಸುವಂಥ ಕ್ರಮಗಳು ಏನಪ್ಪ ಅಂದರೆ ನಿಗದಿತ ನಮೂನೆಯಲ್ಲಿ ದೂ ದೂರನ್ನು ಸ್ವೀಕರಿಸಬೇಕು. ಸುಳ್ಳು ದೂರು ನೀಡಿದರೆ ಕಾನೂನು ಕ್ರಮಗಳನ್ನು ಎದುರಿಸಬೇಕಾಗುತ್ತೆ ಎಂಬುದನ್ನು ತಿಳಿಸಬೇಕು. ಆಮೇಲೆ ಪ್ರ ನಲವತ್ತೊಂಬತ್ತು M A sub rule one ಪ್ರಕಾರ ಮತದಾರ ರಿಜಿಸ್ಟರ್ ಹದಿನೇಳು ಎನಲ್ಲಿ ಎರಡನೇ ಸಲ ದಾಖಲು ಮಾಡಿ ಪಿ ಆರ್ ಒ ಮತ್ತು ಏಜೆಂಟರ ಸಮ್ಮುಖದಲ್ಲಿ ಮತ ಚಲಾಯಿಸಲಿಕ್ಕೆ ಅನುಮತಿ ನೀಡಬೇಕು. ದೂರು ನಿಜವಾಗಿದ್ದರೆ ಒಬ್ಬ ಅಭ್ಯರ್ಥಿಗೆ ಮತ ಚಲಾಯಿಸಿದರೆ ಅದು ಬೇರೆಯವರಿಗೆ ದಾಖಲಾಗುತ್ತಿದ್ದರೆ ತಕ್ಷಣ ಮತದಾನ ನಿಲ್ಲಿಸಬೇಕು. ಚುನಾವಣಾಧಿಕಾರಿ ಗಮನಕ್ಕೆ ತರಬೇಕು. ಅವರ ನಿರ್ದೇಶನದಂತೆ ಕಾರ್ಯವನ್ನು ನಿರ್ವಹಿಸಬೇಕಾಗುತ್ತೆ. ಆಮೇಲೆ ಡಿಮಸ್ಟರಿಂಗ್ ಸಂದರ್ಭದಲ್ಲಿ ಪಿ ಆರ್ ಒ ಒಪ್ಪಿಸಬೇಕಾದಂಥ ಮೊಹರು ಮಾಡದೆ ಮೊಹರು ಮಾಡಿದ ದಾಖಲೆಗಳು ಯಾವಪ್ಪ ಅಂದರೆ ಕಂಟ್ರೋಲ್ ಯೂನಿಟ್ ಒಂದು, ballot unit, V V PAT, V V PAT battery, ಅಣಕು ಮತದಾನದ ಸ್ಲಿಪ್ ಬಾಕ್ಸ್, ಅಧ್ಯಕ್ಷಾಧಿಕಾರಿ ಘೋಷಣೆ, ಅಧ್ಯಕ್ಷಾಧಿಕಾರಿ ದಿನಚರಿ, ಹದಿನೇಳು ಸಿ ದಾಖಲಿಸಿದ ಮತಗಳ ಲೆಕ್ಕ, ನಲವತ್ತು ಎಂ ಎ ನಿಯಮದಡಿಯಲ್ಲಿ ಘೋಷಣೆ. ಡಿಮಸ್ಟರಿಂಗ್ ಕೇಂದ್ರದಲ್ಲಿ ಪಿ ಆರ್ ಒ ಒಪ್ಪಿಸಬೇಕಾದ ಮೊಹರು ಮಾಡದೇ ಇರುವಂಥ ದಾಖಲೆಗಳು ಯಾವುವು ಅಂತಂದರೆ ಅಂಕಿಅಂಶಗಳ ಕಾರ್ಡು ಒನ್ ಪ್ಲಸ್ ಒನ್ನು, ಮತ್ತು ಮತದಾನ ಸಿಬ್ಬಂದಿ ಸಂಭಾವನೆ ಒನ್ ಪ್ಲಸ್ ಒನ್, ಅಧ್ಯಕ್ಷಾಧಿಕಾರಿಯ ಘೋಷಣೆ ಒನ್, ಅಧ್ಯಕ್ಷಾಧಿಕಾರಿ ದಿನಚರಿ, ಹದಿನೇಳು ಸಿ ಲ್ಯಾ ದಾಖಲಿಸಿದ ಮತಗಳ ಲೆಕ್ಕ, ಹದಿನಾರು ಅಂಶಗಳ ಹೆಚ್ಚುವರಿ ವರದಿ, ಸಂದರ್ಶಕರ ಭೇಟಿಯ ಹಾಳೆ ಇವೆಲ್ಲವನ್ನೂ ಸಹಿತ ಒದಗಿಸಬೇಕಾಗುತ್ತೆ. ಜವಾಬ್ದಾರಿಯುತವಾಗಿ ವರ್ಕ್ ಒಪ್ಪಿಸಬೇಕಾಗುತ್ತೆ. ಇದು ಭಾಳ ಮುಖ್ಯವಾಗಿರ್ತಕ್ಕಂಥ ಮಾಹಿತಿ. ಎಲ್ರಿಗೂ ಧನ್ಯವಾದಗಳು.